ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ದಶಾಭುಕ್ತಿಗಳು ಸಹ ತುಂಬ ಚೆನ್ನಾಗಿರುತ್ತೆ ಜಾತಕದಲ್ಲಿ. ದಶಾಭುಕ್ತಿಗಳಲ್ಲಿ ಒಳ್ಳೊಳ್ಳೆ ಕಾಂಬಿನೇಷನ್ ಸಹ ಇರುತ್ತೆ. ಆದರೆ ಪ್ರಶ್ನೆ ಬರುತ್ತೆ, ಯಾಕೆ ಹಾಗೆ ಅಂದರೆ ಒಳ್ಳೇದಿದೆಯಲ್ಲ, ಒಳ್ಳೇದಾಗಬೇಕಲ್ಲ, ಆಗ್ತಾ ಇರಲ್ಲ, ಅಥವಾ ಕೆಟ್ಟದಾಗಿರುತ್ತೆ ಆದರೆ ಒಳ್ಳೇದಾಗ್ತಿರತ್ತೆ ಯಾಕೆ ಅಂತ. ಅದಕ್ಕೆ ನಾವು ಒಂದು ಹೊರಸ್ಕೋಪನ್ನು ಪರಿಶೀಲಿಸುವಾಗ ಅನೇಕ ಅಂಶಗಳನ್ನು ನಾವು ಪರಿಶೀಲನೆ ಮಾಡಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ದೈವಾನುಗ್ರಹ, ಅನೇಕ ವಿಚಾರ ಪರಿಶೀಲಿಸಬೇಕು. ಇವತ್ತಿನ ದಿವಸ ನಾವು ದೈವಾನುಗ್ರಹದ ವಿಚಾರದ ಬಗ್ಗೆ ನೋಡೋಣ. ಆ ಒಂದು ವ್ಯಕ್ತಿಗೆ ದೈವಾನುಗ್ರಹ ಎಷ್ಟು ಚೆನ್ನಾಗಿದೆ, ಯಾಕೆ ದೈವಾನುಗ್ರಹದ ಬಗ್ಗೆ ನಾವು ನೋಡಬೇಕು? ಈ ದೈವಾನುಗ್ರಹದ ಬಗ್ಗೆ ನೋಡಲಿಕ್ಕೆ ಮುಖ್ಯ ಕಾರಣ ಏನಂತಂದರೆ, ಒಬ್ಬ ವ್ಯಕ್ತಿಗೆ ಎಷ್ಟೇ ಪರಿಸ್ಥಿತಿಗಳು ಬಂದರೂ, ಎಷ್ಟೇ ಸಮಸ್ಯೆಗಳು ಬಂದರೂ ಆತ ಅದನ್ನು ದಾಟಿ ಮುಂದಕ್ಕೆ ಹೋಗ್ತಾನೆ. ಮುಂದೆ ಅವನಿಗೆ ಚೆನ್ನಾಗಿರುವಂತಹ ಜೀವನ ಬರುತ್ತೆ ಅಥವಾ ಚೆನ್ನಾಗಿರುವಂಥದ್ದು ಆಗುತ್ತೆ ಅಥವಾ ಆ ಪರಿಸ್ಥಿತಿ ಬದಲಾಗತ್ತೆ. ಆದರೆ ದೈವಾನುಗ್ರಹ ಇಲ್ಲ ಅಂತಂದರೆ ಕೇವಲ ನಕಾರಾತ್ಮಕ ಅಂಶಗಳು ಏನು ಹೊರಗಿನಿಂದ ವ್ಯಕ್ತಿಗೆ ಬಾಧಿಸ್ತಾ ಇರುತ್ತೆ. ಅದು ಸಂಬಂಧದ ರೂಪದಲ್ಲಿರ್ಬೋದು, ಹಣಕಾಸಿನ ರೂಪದಲ್ಲಿರ್ಬೋದು, ಅಥವಾ ಉದ್ಯೋಗದ ರೂಪದಲ್ಲಿರ್ಬೋದು, ಅಥವಾ ಅವನ ಒಂದು ಬೇರೆಯ ವ್ಯವಹಾರಿಕ ವಿಚಾರಗಳಿರ್ಬೋದು, ಯಾವುದೇ ಇರ್ಬೋದು. ಆಗ ಅವನಿಗೆ ಆ ಪರಿಸ್ಥಿತಿಯನ್ನು, ಸಮಸ್ಯೆನ ಎದುರಿಸೋಕ್ಕಾಗಲ್ಲ. ಯಾವುದೇ ರೀತಿಯಾದಂಥ ನನಗೆ ಕಷ್ಟ ಬಂದಿದೆ, ನನ್ನ ಯಾಕೋ ಇದರಲ್ಲಿ ದಾಟೋದಕ್ಕೆ ಆಗ್ತಾ ಇಲ್ಲ, ಮುಂದಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಯಾಕೋ ತುಂಬ ಕಷ್ಟಪಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಅಂತ ವ್ಯಕ್ತಿ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಕಾರಣ ಏನು? ಯಾಕೆ ಅಂತಂದರೆ ದೈವಾನುಗ್ರಹ ತುಂಬ ದುರ್ಬಲವಾಗಿದೆ ಅಥವಾ ಒಂದು ಸಾಧಾರಣ ಮಟ್ಟಿಗಿದೆ. ಆದರೆ ಕೆಲವೊಂದು ಸಾರಿ ನಾವು ನೋಡ್ತೇವೆ, ಕೆಲವರು ಏನೂ ಪ್ರಯತ್ನ ಪಡೋದೇ ಇಲ್ಲ, ಕಷ್ಟಪಡೋದೇ ಇಲ್ಲ, ಅಥವಾ ಉದ್ಯೋಗಕ್ಕೂ ಅವರೇನು ಕಷ್ಟಪಡ್ತಾ ಇರಲ್ಲ, ಅವ್ರಿಗೆ ಸಿಕ್ಬಿಟ್ಟಿರತ್ತೆ. ಅಥವಾ ವಿದ್ಯಾಭ್ಯಾಸದಲ್ಲೂ ಏನೂ ಚೆನ್ನಾಗಿ ಮಾಡ್ತಾ ಇರಲ್ಲ, ಅಥವಾ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಅಥವಾ ಯಾವುದಾದ್ರೂ ಅವರು ಸ್ಪರ್ಧೆಗಳಲ್ಲಿ ಇರ್ಬೋದು. ಕಷ್ಟ ಪಡದೆ ಅವರಿಗೆ ಚೆನ್ನಾಗಿರೋ ಫಲ ಸಿಗ್ತಾ ಇರತ್ತೆ. ಕಾರಣ ಏನು? ದೈವಾನುಗ್ರಹ.
ನಾವು ಅಂದ್ಕೊಳ್ತೀವಿ ನಾನು ಸಮರ್ಥ ಇದ್ದೆ, ಆದರೆ ಅವರಿಗೆ ಏನೂ ಸಹ ಬರ್ತಾ ಇರಲಿಲ್ಲ, ಏನೂ ಸಹ ಅವರು ಸಾಧನೆ ಮಾಡ್ತಾ ಇರಲ್ಲ, ಆದರೂ ಸಹ ಅವ್ರಿಗೆ ಸಿಕ್ಬಿಡ್ತು. ಕೆಲವೊಂದು ಸಾರಿ ಹೇಳ್ತಾರೆ, ನಾನು ಯೂಟ್ಯೂಬಲ್ಲಿ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತೀನಿ, ಆದರೆ ನನಗೆ ವ್ಯೂಸೇ ಬರಲ್ಲ. ಎಷ್ಟೋ ವಿಡಿಯೋಗಳು ಏನೋ ಅಂತ ಹೇಳ್ಕೊಳ್ಳುವಂಥ ಮಟ್ಟಿಗಿರಲ್ಲ, ಆದರೆ ಎಷ್ಟು ಚೆನ್ನಾಗಿರೋ ವ್ಯೂಸ್ ಬಂದಿದೆ, ಎಲ್ಲರೂ ಎಷ್ಟು ಚೆನ್ನಾಗಿ ಕಾಮೆಂಟ್ ಮಾಡ್ತಿದ್ದಾರೆ, ಯಾಕೆ ಹಾಗೆ? ಏನಿಲ್ಲ, ಅದರಲ್ಲಿ ದೈವಾನುಗ್ರಹದ ವ್ಯತ್ಯಾಸಗಳಿರುತ್ತೆ. ಕೆಲವರಿಗೆ ಚೆನ್ನಾಗಿರುತ್ತೆ ದೈವಾನುಗ್ರಹ, ಕೆಲವರಿಗೆ ಕಷ್ಟಪಡೋದೇ ಜಾಸ್ತಿ ಇರುತ್ತೆ. ದೈವಾನುಗ್ರಹ ಇರುತ್ತೆ, ಕಷ್ಟಪಡೋದು ಜಾಸ್ತಿ ಇರುತ್ತೆ. ಇನ್ನು ಕೆಲವರಿಗೆ ದೈವಾನುಗ್ರಹ ಅನ್ನೋದು ಕೆಲವೊಂದು ವಿಶೇಷತೆಗಳ ಮೇಲೆ ಹೋಗುತ್ತೆ. ಕೆಲವರು ಅಂದ್ಕೊಳ್ತಾರೆ, ನಾನು ಈ ರೀತಿ ಆಗಬೇಕು ಅಥವಾ ಈ ರೀತಿ ನನಗೆ ಸಿಕ್ಕಿದ್ರೆ ಚೆನ್ನಾಗಿತ್ತು ಅಂತ. ಆದರೆ ಅವರ ಜೀವನದಲ್ಲಿ ದೈವಾನುಗ್ರಹ ಅನ್ನೋದು ಬೇರೆ ರೀತಿಯಲ್ಲೇ ಅವರಿಗಿರುತ್ತೆ. ಅಂದರೆ ಅವರಿಗೆ ಕೆಲವೊಂದು ವಿಶೇಷ ಜ್ಞಾನ ಕೊಟ್ಟಿರ್ಬೋದು, ವಿಶೇಷ ಕಲೆ ಕೊಟ್ಟಿರ್ಬೋದು, ಅದು ಯಾರತ್ರೂ ಇರಲಿಕ್ಕಿಲ್ಲ. ಅಥವಾ ಅವರಿಗೆ ವಿಶೇಷ ಅನುಭವಗಳನ್ನು ಕೊಟ್ಟಿದ್ದಿರ್ಬೋದು, ವಿಶೇಷವಾದಂಥದ್ದನ್ನು ಶಕ್ತಿಯನ್ನು ಕೊಟ್ಟಿದ್ದಿರ್ಬೋದು, ವಿಶೇಷವಾದಂಥದ್ದ ಸಿದ್ಧಿಯನ್ನು ಕೊಟ್ಟಿರ್ಬೋದು. ಹೀಗೆ ದೈವಾನುಗ್ರಹ ಆ ರೀತಿಯಲ್ಲೂ ಕೆಲಸ ಮಾಡಿರುತ್ತೆ. ಅದಕ್ಕೆ ಒಬ್ಬ ವ್ಯಕ್ತಿಗೆ ಹೇಗಿದೆ ದೈವಾನುಗ್ರಹ ಅನ್ನುವಂಥದ್ದು ಒಂದು ಅವರ ಕುಂಡಲಿಯನ್ನು ಪರಿಶೀಲನೆ ಮಾಡಿ ನಂತರ ಅದಕ್ಕೆ ಸಂಬಂಧಪಟ್ಟಂತಹ ಸುಲಭವಾದಂತಹ ಉಪಾಯಗಳಿರ್ತವೆ, ಅದನ್ನು ಕೊಡ್ಬೋದು. ಇನ್ನು ಮುಖ್ಯವಾಗಿ ಕೆಲವರು ಹರಕೆ ಹೊತ್ತಿರ್ತಾರೆ. ಹರಕೆ ಇಷ್ಟು ಕೆಲವರಿಗೆ ಅದೊಂಥರ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಹೋದಲ್ಲೆಲ್ಲ ಹರಕೆ ಹೊರೋದು, ತಿಳಿದಲ್ಲೆಲ್ಲ ಹರಕೆ ಹೊರೋದು. ಅದಕ್ಕೆ ಹರಕೆಯನ್ನ ಹೊತ್ತಿದ್ದೇನೋ ನಿಜ, ಆದರೆ ಹರಕೆ ತೀರಿಸಿಲ್ಲ ಅಂದರೆ ಅದು ಜೀವನದಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ಏನು ಮಾಡಿದ್ರೂ ಮುಂದಕ್ಕೆ ಹೋಗೋದಕ್ಕೆ ಆಗಲ್ಲ. ಅದು ಕೂಡ ದೈವಾನುಗ್ರಹದಲ್ಲೇ ಬರುತ್ತೆ. ದೈವಾನುಗ್ರಹದ ದುರ್ಬಲತೆ, ದೈವಾನುಗ್ರಹ ಜಾತಕದಲ್ಲಿ ಒಂದು ನಾಡಿ ಸಹಿತಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ ಇವರಿಗೆ ದೈವಾನುಗ್ರಹ ದುರ್ಬಲ ಇದೆ, ಯಾಕೆ ಅಂತಂದರೆ ಇವ್ರು ಹರಕೆ ತೀರಿಸಿಲ್ಲ ಅಂತ. ಕೇಳಿದಾಗ ಹೇಳ್ತಾರೆ, ಹೌದು ನಾನು ಹರಕೆ ಮಾಡ್ಕೊಂಡಿದ್ದೆ, ನಾನು ತೀರಿಸಿಲ್ಲ ಅಂತ, ಅಥವಾ ನಾನು ಹೇಳ್ಕೊಂಡಿದ್ದೆ, ಅಥವಾ ನಾನು ತುಂಬ ಹೊತ್ಕೊಂಡ್ಬಿಟ್ಟಿದ್ದೀನಿ, ತೀರಿಸಿಲ್ಲ. ಅದನ್ನು ತೀರಿಸಲೇಬೇಕಾಗತ್ತೆ, ತೀರಿಸ್ಬೇಕು ಕೂಡ. ಇಲ್ಲ ಅಂತಂದರೆ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ಸರಿ, ಈಗ ಹರಕೆಗಳನ್ನು ನಾನು ಹೊತ್ಕೊಂಡಿದ್ದೀನಿ, ನಾನು ಮರ್ತೋಗಿದೆ, ಆಗೇನು ಮಾಡೋದು?
ನೆನಪಿದ್ರೆ ಹೋಗಿ ಏನೋ ತೀರಿಸ್ಬೋದು, ಆದರೆ ಕೆಲವೊಂದು ಹರಕೆಗಳನ್ನ ನಾನು ಓದ್ತಿದ್ದೀನಿ, ಆದರೆ ಆ ಹರಕೆಗಳು ನನಗೆ ಮರ್ತೋಗ್ಬಿಟ್ಟಿದ್ದಾವೆ, ನನಗೆ ನೆನಪೇ ಇಲ್ಲ ಅಂಥ ಸಂದರ್ಭದಲ್ಲಿ ಏನು ಮಾಡೋದು? ಅದಕ್ಕೆ ಅವರ ಅವರ ಜಾತಕದಲ್ಲಿ, ಇದು ಜನರಲ್ ಆಗಿ ಹೇಳೋದಕ್ಕೆ ಬರಲ್ಲ, ಆದರೆ ಪರ್ಸ್ನಲ್ ಆಗಿ ಅವರ ಒಂದು ಹೊರಸ್ಕೋಪನ್ನು ಪರಿಶೀಲನೆ ಮಾಡಿದಾಗ ಅಲ್ಲಿ ಗೊತ್ತಾಗತ್ತೆ ಇವರಿಗೆ ಈ ಒಂದು ಹರಕೆಯನ್ನು ಇವರು ತೀರಿಸಿಲ್ಲ, ಹಾಗಾಗಿ ಇವರು ಆ ಹರಕೆ ತೀರಿಸಿರೋದು ಕೆಲವರು ನೆನಪಿಲ್ಲ ಅಂತ ಹೇಳ್ತಾರಲ್ಲ, ಆಗ ಇವರಿಗೆ ಈ ಒಂದು ದೇವರ ಉಪಾಸನೆಯ ಮೂಲಕ ಆ ಸಮಸ್ಯೆ ಬಗೆಹರಿಯುತ್ತೆ ಅಥವಾ ಅವರಿಗೆ ಆ ದೈವದ ಅನುಗ್ರಹ ಆಗತ್ತೆ ಅನ್ನೋದು ಇರತ್ತೆ. ಅಂದರೆ ನಾನು ಮರ್ತಿದ್ದೀನಿ ಹರಕೆಯನ್ನು, ನನಗೆ ಗೊತ್ತಾಗ್ತಾ ಇಲ್ಲ, ಎಷ್ಟು ಮಾಡಿದ್ರೂ ನೆನಪು ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತಂದರೂ ಕೂಡ ಒಂದು ನಾಡಿ ಸಂಹಿತೆ ಪ್ರಕಾರ ಅದಕ್ಕೆ ಒಂದು ರೆಮಿಡಿ ಇದೆ. ಇಂತಹ ಒಂದು ದೈವವನ್ನು ಆರಾಧನೆ ಮಾಡೋದ್ರ ಮುಖಾಂತರ ಅಥವಾ ಕೆಲವೊಂದು ಕ್ರಮಗಳನ್ನ ಮಾಡೋದ್ರ ಮುಖಾಂತರ ಆ ಒಂದು ಸಮಸ್ಯೆಯಿಂದ ಹೊರಗೆ ಬರ್ಬೋದು ಅಥವಾ ದೈವಾನುಗ್ರಹ ಪ್ರಾಪ್ತಿ ಮಾಡ್ಕೋಬೋದು ಅಂತ. ಅದಕ್ಕೆ ಇವತ್ತಿಂದಲೇ ಯೋಚನೆ ಮಾಡಿ, ಯಾವುದಾದ್ರೂ ಹರಕೆ ತೀರಿಸಿಲ್ವಾ ಬೇಗ ಬೇಗ ತೀರಿಸಿ. ಆದರೆ ಹರಕೆ ತೀರಿಸಿದ್ದು ಮರ್ತು ಹೋದರೆ ಮಾತ್ರ ಹಾರಸ್ಕೋಪನ್ನು ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ. ಅದರಲ್ಲಿ ಅಂತಹ ಒಂದು ದೈವದ ಅನುಗ್ರಹ ಪಡೆಯೋದಕ್ಕೆ ಅದರ ಒಂದು ಆರಾಧನೆ, ಕೆಲವೊಂದು ಕ್ರಮಗಳು, ಕೆಲವೊಂದು ಉಪಾಸನೆಗಳು ಮಾಡಿದ್ರೆ ಆಯಿತು. ಅದು ಸಾಮಾನ್ಯ ಮನುಷ್ಯರು ಮಾಡಬಹುದು, ಅದಕ್ಕೇನು ಭಾಳ ಖರ್ಚು ಮಾಡಿ ಏನೇ ಮಾಡಬೇಕಾಗಿಲ್ಲ. ಆದರೆ ಅದಕ್ಕೆ ನಮಗೆ ಇಂತಹ ಒಂದು ದೈವ ಅಂತ ಗೊತ್ತಾಗಬೇಕಾಗತ್ತೆ ಅಷ್ಟೆ. ಇದಾಗಿತ್ತು ಇವತ್ತು ಹರಕೆ ವಿಚಾರ ಹಾಗೂ ದೈವಾನುಗ್ರಹದ ವಿಚಾರ. ದೈವಾನುಗ್ರಹ ತುಂಬ ತುಂಬ ಅವಶ್ಯ ಒಂದು ಜಾತಕದಲ್ಲಿ. ಅದಕ್ಕೆ ದೈವಾನುಗ್ರಹವನ್ನು ಇಟ್ಕೊಂಡೇ ಮುಂದೆ ಹೋಗಬೇಕಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಚಾರಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.